1965 ಭಾರತದಲ್ಲಿ ಕಿತ್ತು ತಿನ್ನೋ ಬಡತನ, ಆಂತರಿಕ ಕಲಹಗಳು ಬಹಳಷ್ಟಿದ್ವು. ಆಗ ತಾನೇ ಭಾರತ ಚೈನಾ ಯುದ್ಧ ಕೂಡ ಮುಗಿದಿತ್ತು. ಭಾರತ ತೀವ್ರ ಸಂಕಷ್ಟ ಪರಿಸ್ಥಿತಿಯನ್ನ ಎದುರಿಸ್ತಾ ಇತ್ತು. ಇದನ್ನೇ ಕಾಯ್ತಾ ಇದ್ದಂತಹ ಪಾಕಿಸ್ತಾನ ಹೊಂಚು ಹಾಕಿ ಭಾರತದ ಮೇಲೆ ಯುದ್ಧವನ್ನ ಸಾರ್ತು. ಆದ್ರೆ ಭಾರತ ಎದೆಗುಂದ್ಲಿಲ್ಲ. ಪಾಕಿಸ್ತಾನವನ್ನ ಎದುರಿಸಿ ಸದೆ ಬಡಿತು. ಬಹುತೇಕ ಲಾಹೋರನ್ನ ತನ್ನ ವಶಪಡಿಸ್ಕೊಳ್ತಾ ಇತ್ತು. ಪಾಕಿಸ್ತಾನ ಭಾರತಕ್ಕೆ ಶರಣಾಗಿ ಯುದ್ಧವನ್ನ ನಿಲ್ಲಿಸಿತು. ಪಾಕಿಸ್ತಾನದ ಈ ಸಂಚಿನ ದಾಳಿಯ ಹಿಂದೆ ದೊಡ್ಡ ದೊಡ್ಡ ದೇಶಗಳ ಕುಮ್ಮಕ್ಕಿತ್ತು. ಆದರೆ ಭಾರತದ ಬಳಿ ಇದ್ದದ್ದು ಕೇವಲ 5.2 ಅಡಿಯ ಒಬ್ಬ ಕುಳ್ಳ ವ್ಯಕ್ತಿ. ಆದರೆ ಅವರಲ್ಲಿದ್ದದ್ದು ಅಪರಿಮಿತವಾದಂತಹ ಶಕ್ತಿ. ಅವರೇ ಅಂದಿನ ನಮ್ಮ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಎಂತಹುದೇ ಮಿತಿ ಮೀರಿದ ಸನ್ನಿವೇಶಗಳು ಎದುರಾದ್ರೂ, ಕಠಿಣ ಸಮಸ್ಯೆಗಳನ್ನ ಎದುರಿಸಬೇಕಾದ್ರೂ ಕೂಡ ನಮ್ಮೊಳಗೆ ಗಟ್ಟಿತನ ಇದ್ರೆ ಯಶಸ್ಸು ಅನ್ನೋದು ಶತಸಿದ್ಧ. ಇದಕ್ಕೆ ನೇರ ಉದಾಹರಣೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ನಮ್ಮೊಳಗಿನ ಅಂತಃಶಕ್ತಿ ಹೆಚ್ಚಾದಾಗ ಹೊರಗಿನ ಸಮಸ್ಯೆಗಳು ನಮಗೆ ಶರಣಾಗತ್ವೆ. ನಮ್ಮೊಳಗೆ ಸಾಮರ್ಥ್ಯ ಇದ್ದರೆ ಹೊರಗೆ ಗೆಲುವು ಖಂಡಿತ. ನಮ್ಮೊಳಗಿನ ಸ್ಟ್ರೆಂತ್ ಹೊರಗೆ ನೆಮ್ಮದಿ ಕೊಡುತ್ತೆ.
Indus 555D TMT. Pure, strong, super bonding.
Indus ಒಳಗೆ, ನೆಮ್ಮದಿ ಹೊರಗೆ.